ನಮಸ್ತೆ friends, welcome back to my channel. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ನೋಡಲೇಬೇಕಾದ ವಿಡಿಯೋ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆ ಅಂದರೆ ನೀವು ತಪ್ಪದೇ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು. ಏನು ಮಾಡಬೇಕು ಮತ್ತು with proof, with details, with ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಹೇಗೆ ಮಾಡೋದು ಅಂತಲೂ ಕೂಡ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗಾಗಿ ನೀವು ಎಲ್ಲರೂ ಕೂಡ ನೀವು ಆಗಿದೆಯೋ ಇಲ್ಲೋ ಅಂತ, ನಿಮ್ಮದು ಅಪ್ಡೇಟ್ ಆಗಿದೆಯೋ ಇಲ್ವೋ, ಎಲ್ಲವೂ ಕೂಡ ಸರಿ ಇದೆಯಾ ಅಂತ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಒಂದು 2 ನಿಮಿಷ ಟೈಮ್ ತೊಗೊಂಡು ನೀವು ಇದೇ ರೀತಿ ಮಾಡಿ, ನೀವು ಕೂಡ ಚೆಕ್ ಮಾಡಿ, ಓಕೆನಾ? ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಗಮನಿಸ್ಬೋದು, ಈಗ ರೇಷನ್ ಕಾರ್ಡಿಗೆ ಪ್ರತಿಯೊಬ್ಬರ ಆಧಾರ್ ಕಾರ್ಡು ಲಿಂಕ್ ಆಗೋದಕ್ಕೂ ಕೂಡ ಒಂದು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದರು, ಓಕೆನಾ? ಆ ಲಾಸ್ಟ್ ಡೇಟು ನಿಮಗೆ ಈಗ ಆಲ್ರೆಡಿ ನಿಮಗೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ ಇದ್ದವರಿಗೆ, ನೀವು ಯಾರ್ಯಾರು ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನು, ನಿಮ್ಮ ಎಲ್ಲ ಸದಸ್ಯರ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತೀರಲ್ವಾ, ಅದಕ್ಕೆ ನಿಮಗೆ ಲಾಸ್ಟ್ ಡೇಟ್ ಲಿಂಕ್ ನೋಡಿದರೆ ನೀವೀಗ ಸೆಪ್ಟೆಂಬರ್ 14, 2024, ಈ ಒಂದು ಸೆಪ್ಟೆಂಬರ್ 14ರವರೆಗೂ ಕೂಡ ನಿಮಗೆ ಲಾಸ್ಟ್ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಟ್ ಆದರೆ ನೀವು ಕಡ್ಡಾಯವಾಗಿ ಪ್ರತಿಯೊಬ್ಬರು ಚೆಕ್ ಮಾಡಿ ನನಗೆ ಕಮೆಂಟ್ ಮಾಡಲೇಬೇಕು. ನೀವು ಗೂಗಲಲ್ಲಿ ಓಪನ್ ಮಾಡಿ, ಗೂಗಲ್ ಓಪನ್ ಮಾಡಿ ಆಹಾರ ಅಂತ ಟೈಪ್ ಮಾಡಿ, ಓಕೆನಾ? ಆಹಾರ ಅಂತ ಟೈಪ್ ಮಾಡಿ ನೀವು ಕೂಡ ನಿಮ್ಮ ರೇಷನ್ ಕಾರ್ಡಲ್ಲಿ ಈ ಕೆಲಸ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ರೈಟ್ ಸೈಡು ಇಲ್ಲಿ ಪಾಪಪ್ ಆಗ್ತಾ ಇದೆಯಲ್ಲ, ಇಲ್ಲಿ ರೈಟ್ ಸೈಡ್ ಪಾಪಪ್ 3 ಡಾಟ್ಸ್ ಬರ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಲೆಫ್ಟ್ ಸೈಡ್ ಇಲ್ಲಿ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಈ ಸೇವೆಗಳು ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನಿಮಗೆ ಈ ಸೇವೆಗಳು ಅಂತ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಪಡಿತರ ಚೀಟಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಧಾರ್ UID link ಅಂತ ಬರುತ್ತೆ, ಓಕೆನಾ? ಇದರಿಂದನೂ ಕೂಡ, ಇದು ಆಗದೇ ಇರೋದ್ರಿಂದನೂ ಕೂಡ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಓಕೆನಾ? ಇಲ್ಲಿ ನಿಮಗೆ ನಿಮ್ಮ ಡಿಸ್ಟಿಕ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಈ ರೀತಿಯಾಗಿ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಪಡಿತರ ಚೀಟಿ ವಿವರ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ಆಗಿದೆಯೋ ಇಲ್ಲೋ ಚೆಕ್ ಮಾಡಿಬಿಡೋಣ. With OTP, without OTP ಅಂತಿದೆ. ವಿತ್ OTPಲಿ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ. ವಿತೌಟ್ OTPಲಿ ಆಗಿದೆಯೋ ಇಲ್ಲೋ ಅಷ್ಟೇ ಬರುತ್ತೆ. ವಿತೌಟ್ OTPನೇ ಕೊಡೋಣ, ಓಕೆನಾ? ವಿತೌಟ್ OTP ಕೊಟ್ಟು ರೇಷನ್ ಕಾರ್ಡ್ ನಂಬರನ್ನು ನಾನಿಲ್ಲಿ ಎಂಟರ್ ಮಾಡ್ತಾಯಿದ್ದೀನಿ. ಓಕೆ, ನೋಡಿ ಇಲ್ಲಿ ನಿಮಗೆ ಝೂಮ್ ಮಾಡಿದರೆ ಕಂಪ್ಲೀಟ್ ಡೀಟೇಲ್ಸ್ ಕಾಣುತ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೆಂಬರ್ ಕೌಂಟು ಈ ರೇಷನ್ ಕಾರ್ಡ್ನಲ್ಲಿ 4 ಜನ ಇದ್ದಾರೆ, ತಂದೆ ತಾಯಿ ಮಕ್ಕಳು 2 ಜನ ಸೇರಿ. eKYC done 4, 4 ಜನರ eKYC ಆಗಿದೆ ಅಂತ ಬರ್ತಾ ಇದೆ. ಇನ್ ಕೇಸ್ ನಿಮ್ಮದೇನಾದರೂ ಔಟ್ ಆಫ್ 1 ಅಥವಾ 2, ಇಬ್ಬರದಾಗಿಲ್ಲ ಒಬ್ಬರದಾಗಿಲ್ಲ ಅಂತೇನಾದರೂ ಬಂದರೆ, ಅಥವಾ ಯಾರ್ದು ಆಗಿಲ್ಲ ಅಂತ ಬಂದರೆ, ನಿಮ್ಮ ಮೊಬೈಲ್ನಲ್ಲೇ eKYCಯನ್ನು ನೀವೇ ಮಾಡ್ಬೋದು. ನೀವು ಜಸ್ಟ್ ಬ್ಯಾಕ್ ಬನ್ನಿ, ತೋರಿಸ್ತೀನಿ ನಿಮಗೆ.
ವಾಪಸ್ ಈ ಪೇಜಿಗೆ ಬನ್ನಿ. ನೋಡಿ, ಇಲ್ಲಿದೆ, ಇದೇ ನಿಮಗೆ UID link for RC member ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಆಧಾರ್ ನಂಬರ್ ಕೇಳ್ತಾ ಇದೆ. ನೋಡಿ, ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಬೇಕು. ಆಧಾರ್ ನಂಬರ್ ಈಗ ಆಲ್ರೆಡಿ ಇವ್ರದ್ದು ಲಿಂಕ್ ಆಗಿರೋದ್ರಿಂದ ನಾನು ಮತ್ತೆ ಮಾಡೋಕ್ಕೆ ಹೋಗಲ್ಲ. ನೀವು ಆಧಾರ್ ನಂಬರ್ನ ಎಂಟ್ರಿ ಮಾಡಿ, ಮತ್ತು ಅದಾದಮೇಲೆ ನೀವು ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ, ಅದನ್ನು ಎಂಟ್ರಿ ಮಾಡಿ. OTP ಬರುತ್ತೆ. OTPಯನ್ನು ಎಂಟರ್ ಮಾಡಿದರೆ ನೀವು ಈಸಿಯಾಗಿ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ರೇಷನ್ ಕಾರ್ಡಿಗೆ, ಸಾರಿ, ನಿಮ್ಮ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನು ಆನ್ಲೈನ್ನಲ್ಲೇ ನಿಮ್ಮ ಮೊಬೈಲ್ನಲ್ಲೇ ಲಿಂಕ್ ಮಾಡ್ಬೋದು. ಓಕೆನಾ? ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. TELEGRAM ಮತ್ತು WhatsAppಗೆ ಜಾಯ್ನ್ ಆಗಿ. ಏನೇ ಡೌಟ್ ಇದ್ದರೂ ವೀಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ವೀಡಿಯೋದ ಲಿಂಕ್ ಹಾಕಿದ್ದೀನಿ, ನೋಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.